ಅರ್ಕುಳದಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಯಕ್ಷಗಾನದ ಉದಯೋನ್ಮುಖ ಕಲಾವಿದ ಪ್ರವೀತ್ ಆಚಾರ್ಯ ಕೊನೆಯುಸಿರೆಳೆದಿದ್ದಾರೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪ್ರವೀತ್ ಸಸಿಹಿತ್ಲು ಭಗವತಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮೇಳದಲ್ಲಿ ಕಲಾವಿದರಾಗಿದ್ದರು. ಸ್ತ್ರೀ ವೇಷದಲ್ಲಿ ಅದರಲ್ಲೂ ಕೂಡ ದೇವಿಯ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ರು. ಯಕ್ಷಗಾನ ಪ್ರದರ್ಶನಕ್ಕೆ ತೆರಳೋದಕ್ಕೆ ಬೈಕ್ನಲ್ಲಿ ಸಾಗ್ತಾ ಇದ್ದಾಗ ಬ್ಯಾರಿಕೇಡ್ಗೆ ಡಿಕ್ಕಿ ಹೊಡೆದು ಬಳಿಕ ಐಸ್ ಕ್ರೀಮ್ ಸಾಗಿಸುವ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ತಲೆಯ ಮೇಲೆ ವಾಹನದ ಚಕ್ರ ಹರಿದಿದ್ದರಿಂದ ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಎಸ್, ಇದೀಗ ನಮ್ಮ ಜೊತೆಗೆ ಈ ಬಗ್ಗೆ ಮಾತನಾಡೋದಕ್ಕೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕಾಧ್ಯಕ್ಷರಾದಂತಹ ಪಟ್ಲ ಸತೀಶ್ ಶೆಟ್ಟಿ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಎಸ್, ನಮಸ್ತೆ ಸರ್.
ನಮಸ್ತೆ.
ಎಸ್ ಸರ್, ನಿನ್ನೆ ಒಂದು ನಡೆಯಬಾರದಂತಹ ಒಂದು ಘಟನೆ ನಡೆದು ಹೋಗಿದೆ ಸರ್. ಅರ್ಕುಳದಲ್ಲಿ ಅಪಘಾತದಲ್ಲಿ ಯಕ್ಷಗಾನದ ಒಂದು ಉದಯೋನ್ಮುಖ ಕಲಾವಿದ ಪ್ರವೀತ್ ಆಚಾರ್ಯ ಕೊನೆಯುಸಿರೆಳೆದಿದ್ದಾರೆ. ಏನ್ ಹೇಳ್ತೀರಾ ಸರ್ ಈ ಒಂದು ಘಟನೆಯ ಬಗ್ಗೆ?
ಹೌದು ಹೌದು, ತುಂಬಾ ನೋವಾಗುತ್ತೆ ಮೇಡಮ್. ಒಂದು ಸಾವು ಸಂಭವಿಸಬಾರ್ದಿತ್ತು.
ಹ್ಮ್ ಹ್ಮ್
ಅದು ಕೂಡ ಅಪಮೃತ್ಯು. ಏನು ಹೇಳ್ಬೇಕು ಗೊತ್ತಿಲ್ಲ, ಅದಕ್ಕೆ ತುಂಬಾ ವಿಷಾದ ವ್ಯಕ್ತಪಡಿಸ್ತಾ ಇದ್ದೆ ನಾನು.
ಹೌದು. ಹ್ಮ್ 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 ಎಸ್ ಸರ್, ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಪಟ್ಲ ಫೌಂಡೇಶನ್ ವತಿಯಿಂದ ಇನ್ಶೂರೆನ್ಸ್ ಕೂಡ ಮಾಡಿಕೊಡ್ಲಾಗ್ತಾ ಉಂಟು ಸರ್. ಈ ಒಂದು ಇನ್ಶೂರೆನ್ಸ್ ಈ ಸಂದರ್ಭ ಎಷ್ಟು ಮಹತ್ವವನ್ನ ಪಡೆದಿದೆ ಅನ್ನುವಂಥದ್ದು ಸರ್?
ಯಾರದ್ದು ನಾವು ಭದ್ರತೆಗೋಸ್ಕರ ಮಾಡ್ತೇವೆ, ಆದ್ರೆ ಯಾರ್ದು ಸಾವು ಸಂಭವಿಸಬಾರದು ಅಂತೇಳಿ ನಾವು ಪ್ರಾರ್ಥಿಸುವುದು.
ಹೌದು ಹೌದು.
ಆದ್ರೆ ಆ ಭದ್ರತೆಗೂ ಮೊದಲು ಏನೂ ಇರ್ಲಿಲ್ಲ ಕಲಾವಿದರಿಗೆ. ಸತ್ರೆ ಬೀದಿ ನಾಯಿ ಸತ್ತ ಹಾಗೆ ಸಾಯ್ತಿದ್ರು ಅಷ್ಟೇ.
ಹ್ಮ್ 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 ಹ್ಮ್
ಯಾರು ಮೇಳದವರು ಅದಕ್ಕೆ ದೊಡ್ಡ ಇದು ಕೊಡ್ತಾ ಇರ್ಲಿಲ್ಲ, ಒತ್ತು ಕೊಡ್ತಾ ಇರಲಿಲ್ಲ. ರಂಗಸ್ಥಳದಲ್ಲಿ ಮೃತ ಹೊಂದಿದವರನ್ನು ಕೂಡ ಹೆಣ ಹೊರಗಿಟ್ಟು ಆಟ ಮಾಡಿದರೆ ನಮ್ಗೆ ಇತಿಹಾಸ ಗೊತ್ತಿದ್ದದ್ದೇ ಎಲ್ಲ ಪ್ರಪಂಚದಲ್ಲಿ ಇದ್ದದ್ದೇ ಇದು.
ಹ್ಮ್ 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 ಹ್ಮ್
ಆದ್ರೆ ಅದಂತದ್ದು ಆಗ್ಬಾರ್ದು, ಅವರ ಕುಟುಂಬ ಬೀದಿ ಪಾಲಾಗ್ಬಾರ್ದು, ಕಲಾವಿದನನ್ನು ನಂಬಿಕೊಂಡು ಬಂದಂತಹ ಕುಟುಂಬ ಅದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಪ್ರಯತ್ನ ಮಾಡಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಎಂಬುದನ್ನು ನಾನು ಮಾಡಿದೆ. ಅನೇಕ ಕಲಾವಿದರು ಅದರ ಪ್ರಯೋಜನಗಳನ್ನ ಪಡ್ಕೊಂಡ್ರು.
ಹ್ಮ್ ಹ್ಮ್
ಈಗ ಸಣ್ಣ ಪುಟ್ಟ ಗಾಯಗಳಾದ್ರೆ ಹಾಸ್ಪಿಟಲ್ನ ವೆಚ್ಚ ಕೂಡ ಇನ್ಶೂರೆನ್ಸ್ ನಿಂದ ಭರಿಸಲಿಕ್ಕೆ ಆಗುತ್ತೆ ಆಕ್ಸಿಡೆಂಟಲಿ ಆಗಿ.
ಹ್ಮ್ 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 ಹ್ಮ್
ಮತ್ತೆ ಮೃತ್ಯು ಹೊಂದಿದವರಿಗೊಂದು 3-4 ಮಂದಿಗೆ ಅವರ ಕುಟುಂಬಕ್ಕೆ ಒಂದು 10-10 ಲಕ್ಷ ರೂಪಾಯಿ ಮೊತ್ತ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಹುಡುಗ ಕೂಡ ವಿಮೆ ಮಾಡಿದ್ದೇನೆ ಅಂತ ಹೇಳಿ ನನಗೂ ಬಂದ ಮಾಹಿತಿ 99% ಮಾಡಿದ್ದೆ ಅಂತ ಹೇಳಿ ಕಾಣ್ತದೆ.
ಹ್ಮ್ ಹ್ಮ್
ಮಾಡಿದ್ರೆ ಖಂಡಿತವಾಗಿ ಅವನ ಕುಟುಂಬಕ್ಕೆ ಒಂದು 10 ಲಕ್ಷ ರೂಪಾಯಿಯ ಮೊತ್ತ ಅವನ ಕುಟುಂಬಕ್ಕೆ ಸಿಕ್ಕುತ್ತೆ.
ಹ್ಮ್ ಹ್ಮ್
ಅಂತ ಬಾರಿ ನೋವಲ್ಲಿ ಹೇಳಿದ್ರೆ ಪಾಪ ತುಂಬಾ ಕಷ್ಟದಲ್ಲಿ ಕಾಲೇಜಿಗೆ ಹೋಗಿ ಅದ್ರ ಎಡೆ ಮೇಳ ತಿರುಗಾಟ ಮಾಡ್ಕೊಂಡು, ನನ್ಗೆ ಅದೇ ನೋವು. ಈ ಕಾಲೇಜಿಗೆ ಹೋಗುವವರು ಎಷ್ಟೇ ಕಷ್ಟ ಇದ್ರು ಕೂಡ ರಾತ್ರಿ ಇಡೀ ತಿರುಗಾಟ ಮಾಡಿ ಇದೆಲ್ಲ ಬಹಳ ಅಪಾಯ.
ಹ್ಮ್ ಹ್ಮ್
ಇದು ಖಂಡಿತ ಯಾರು ಮಾಡಬಾರ್ದು. ಕಾಲೇಜಿಗೆ ಹೋಗೋರು ಕಾಲೇಜಿಗೆ ಹೋಗಿ ಏನಾದ್ರೂ ನಿಮ್ಗೆ ದುಡ್ಡಿನ ಅನಿವಾರ್ಯತೆ ಇದ್ರೆ ಏನಾದ್ರೂ ಸಣ್ಣ ಪುಟ್ಟ ಬೇರೆ ಏನಾದ್ರೂ ಕೆಲಸಗಳನ್ನು ನೋಡ್ಬೇಕಷ್ಟೇ ಹೊರತು ಈ ಬೆಳಗಿನವರೆಗೆ ಆಟದಲ್ಲಿ ನಿಂತು ವೃತ್ತಿ ಮಾಡಿ ಬೈಕಲ್ಲಿ ತಿರುಗಾಡುವುದೆಲ್ಲ ಇದು ಬಹಳ ಅಪಾಯ.
ಹೌದು ಸರ್. ಹ್ಮ್ ಹ್ಮ್ ಹ್ಮ್
ಮಾಡ್ಲೇಬಾರದು, ಕಡ್ಡಾಯವಾಗಿ ಮಾಡ್ಲೇಬಾರದು.
ಹ್ಮ್ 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 ಎಸ್ ಸರ್, ಅದೇ ರೀತಿ ವೃತ್ತಿಪರ ಮೇಳಗಳಲ್ಲೂ ಕೂಡ ಸರ್ PF ESI ಎಷ್ಟು ಅವಶ್ಯಕತೆ ಇದೆ ಅನ್ನುವಂಥದ್ದು ಸರ್.
ನೋಡಿ, ಅದು ಖಂಡಿತ ಎಲ್ಲ ವ್ಯವಸ್ಥೆಗಳನ್ನು ಮಾಡುವುದು ಅನಿವಾರ್ಯತೆ ಇದೆ. ಆದ್ರೆ ಎಷ್ಟು ಯಾರಿಗೆ ಮಾಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಕೆಲವರೆಲ್ಲ ಮೇಳ ನಡೆಸುವುದೇ ಕಷ್ಟ.
ಹ್ಮ್
ಈ ಹೊರಗಿನ ಈ ದೇವಸ್ಥಾನಗಳ ಒಂದು ಸಹಕಾರ ಇಲ್ಲದಂತಹ ಕೆಲವು ಮೇಳಗಳಿವೆ.
ಹ್ಮ್ ಹ್ಮ್ ಹ್ಮ್
ಅಂತ ಮೇಳಗಳು, ಆ ಯಕ್ಷಗಾನ ಮೇಳಗಳನ್ನು ನಡೆಸುವುದೇ ತುಂಬಾ ಕಷ್ಟದಲ್ಲಿ. ಅವರಿಗೆಲ್ಲ PF ಮಾಡ್ಲಿಕ್ಕೆ ಆಗುತ್ತಾ ಇಲ್ವೋ ನನ್ಗೆ ಗೊತ್ತಿಲ್ಲ.
ಹಾ ಹಾ
ಆದ್ರೆ ಕೆಲವು ಮೇಳಗಳು ಬಲಾತ್ಕಾರವಾಗಿ ಬಲವಂತವಾಗಿ ಮಾಡ್ತಾ ಇದೆ, ನಾವು ಮಾಡುದಿಲ್ಲ. ಕೆಲವರು ಹೇಳ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕೆಲವರು ಹೇಳುವುದನ್ನ ನಾವು ಇತ್ತೀಚೆಗೆ ಕೂಡ ಗಮನಿಸ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಸ್ಪೀಚ್ಗಳಲ್ಲೂ ಕೂಡ ನಮ್ಮ ಫೌಂಡೇಶನ್ ನ ಕೆಲವು ವೇದಿಕೆಯಲ್ಲಿ ಕೆಲವು ಸ್ಪೀಚ್ಗಳಲ್ಲಿ ಬಂದು ಹೇಳಿದ್ದಾರೆ, ನೀನು ಕಲಾವಿದರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ನೀವು ಕಲಾವಿದರನ್ನು ನಮ್ಮ ಕೈಯಿಂದ ಇದ್ ಮಾಡ್ತಾ ಅಂದ್ರೆ ಕಲಾವಿದರಿಗೆ ಏನು ಫೆಸಿಲಿಟಿ ಕೊಡ್ಬೇಡಿ, ಕಲಾವಿದರು ನಮ್ಮ ಕೈಗೆ ಸಿಕ್ಕಲ್ಲ ಮತ್ತೆ ಅಂತ.
ಹ್ಮ್ ಹ್ಮ್
ಅಂತದನ್ನು ಮಾಡ್ಲಿಕ್ಕೂ ಹೋಗುದಿಲ್ಲ. ಈ PF ES ಎಲ್ಲ ಮಾಡಿದ್ರೆ ಕಲಾವಿದರಿಗೆ ಎಷ್ಟು ಅನುಕೂಲ ಇದೆ. ತಮ್ಮ ಸಂಸ್ಥೆಯಲ್ಲಿ ದುಡಿಯುವಂತಹ ಕಲಾವಿದರಿಗೂ ಮಾಡದೇ ಇದ್ರೆ, ತಮ್ಮ ತಮ್ಮ ಸಂಸ್ಥೆಯಲ್ಲಿ ದುಡಿಯುವಂತಹ ಕಲಾವಿದರಿಗೂ ಅವರು ಆ ಒಂದು ಮೂಲಭೂತ ಸೌಕರ್ಯಗಳನ್ನು ಕೂಡ ಮಾಡದೇ ಇದ್ರೆ ಮತ್ತೆ ಯಾರು ಮಾಡ್ಬೇಕು ಹೇಳಿ?
ಹೌದು ಹೌದು.
ನಾವು ಕಣ್ತರಿಸುವಂತ ಕೆಲಸ ಮಾಡ್ಬೋದು ನೋಡಿ, ಇಂತೆಂತದನ್ನು ಮಾಡ್ಬೋದು ಕಲಾವಿದರಿಗೆ. ನಾವೀಗ 10 ವರ್ಷದಲ್ಲಿ ನಮ್ಮ ಫೌಂಡೇಶನ್ ಮಾಡಿದ ಅದನ್ನು, ಅದು ಎಷ್ಟು ಜನರಿಗೆ ಸಹಿ ಆಗಿದೆ ಅಸಹಿ ಆಗಿದೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವು ಮಾಡಿದ ಅದನ್ನು ನಮ್ಮ ಫೌಂಡೇಶನ್ ಕಣ್ತೆರೆಸುವಂತ ಕೆಲಸ ಮಾಡುದು, ನಾವು ಹೀಗೆ ಹೀಗೆ ಮಾಡ್ಲಿಕ್ಕೆ ಆಗುತ್ತೆ ಅಂತ ಕೆಲವು ಜನರು ಅದನ್ನು ಪಾಲಿಸಿಕೊಂಡು ಬಂದ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಅಭಿನಂದಿಸ್ತೇನೆ.
ಹ್ಮ್ ಹ್ಮ್
ಎಲ್ಲವನ್ನು ನಮ್ಮ ಯಾರಿಂದ ಒಬ್ಬರಿಂದ ಯಾರಿಂದ ಮಾಡ್ಲಿಕ್ಕೆ ಆಗಲ್ಲ ಎಲ್ಲವನ್ನು ಅಲ್ವಾ?
ಹೌದು
ಎಲ್ರು ಸಹಕಾರ ನೀಡಿದ್ರೆ ಮಾತ್ರ ಅಲ್ವಾ ಸಾಧ್ಯ ಆಗುದು.
ಹೌದು ಸರ್, ಹೌದು.
ಆಯಾಯ ಮೇಳದ ಕಲಾವಿದರು ಆಯಾಯ ಕಲಾವಿದರುಗಳಿಗೆ ಒಂದು ಭದ್ರತೆಯನ್ನು, ಸಂಬಳ ಎಲ್ರು ಕೊಡ್ತಾರ್ರಿ. ಈಗ ನಾನು ದೊಡ್ಡ ಜಾಸ್ತಿ ಸಂಬಳ ಕೊಡ್ತೇನೆ, ನಾನು ಜಾಸ್ತಿ ಸಂಬಳ ಕೊಡ್ತೇನೆ ಅಂತ ತುಂಬಾ ಜನ ಹೇಳುವರಿದ್ದಾರೆ.
ಹ್ಮ್ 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 ಹ್ಮ್
ಸಂಬಳ ಆಯಾಯ ಮೇಳದಲ್ಲಿ ಕಲಾವಿದರ ಅನಿವಾರ್ಯತೆ ಇದ್ರೆ ಅವರವರು ಸಂಬಳ ಕೊಟ್ಟು ಕೊಡ್ತಾರೆ. ಅವರು ಕಲಾವಿದರನ್ನು ಮಾಡ್ಕೊಂಡಿದ್ದ ಅದಕ್ಕೆ ಅಲ್ವಾ?
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ನಾನು ಸಂಬಳ ಕೊಡ್ತೇನೆ ಅಂತ ಹೇಳಿ ಗೊತ್ತಿದ್ದೇ ತಾಕತ್ತಿದ್ರೆ ಮಾಡುದಲ್ವಾ ಅದು. ಅದು ಮುಖ್ಯ ಅಲ್ಲ.
ಹೌದು,
ಬಾಕಿ ಒಂದು ವೇಳೆ ಅನಿವಾರ್ಯ ಆದ್ರೆ ಕಲಾವಿದರಿಗೆ ವ್ಯವಸ್ಥೆ ಏನು
ಖಂಡಿತ ಸರ್.
ಅದು ಬೇಕು ನೋಡಿ.
ಹ್ಮ್ ಹ್ಮ್
ಅಂತದ್ರಲ್ಲಿ PF ESI ಕೂಡ ತುಂಬಾ ಮಹತ್ವ ಪಡೆಯುತ್ತೆ. ಅನೇಕ ನೋಡಿ, ಈಗ ಇವತ್ತು ಒಂದು 5ನೇ ಫೋನ್ ನನಗೆ ಆಕ್ಸಿಡೆಂಟಲ್ ವಿಷಯದಲ್ಲಿ.
ಹಾ ಹಾ ಹಾ
ಐದನೇ ಫೋನ್ ಬಂತು ಇವತ್ತು. ಎಷ್ಟು ನೋವಾಗುತ್ತೆ ಅಂತ ಹೇಳಿದ್ರೆ ನಮಗೆ ಬಡಗು ತಿಟ್ಟಿನಿಂದ ಹಿಡಿದು ತೆಂಕುತಿಟ್ಟಿನವರೆಗೆ ನಿನ್ನೆ ಇದು ತೀರಿ ಹೋಯ್ತು, ಡೆತ್ ಆಯ್ತು.
ಹ್ಮ್ ಹ್ಮ್
ಇನ್ನು ನಿನ್ನೆ ಒಬ್ಬ ಕಟೀಲು ಮೇಳದ ಕಲಾವಿದ ಇವತ್ತು 9 ಗಂಟೆಗೆ ಒಬ್ಬ ರಿಕ್ಷಾ ಪಲ್ಟಿಯಾಗಿ ಅವನ ಕೊರಳು ಕಟ್ಟಾಗಿದೆ.
ಹಾ ಹಾ ಹಾ
ಸಿಟಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಓಕೆ.
ಇಂಥದ್ದು ಅನೇಕ ಬರ್ತಾ ಇರುತ್ತೆ ಮೇಡಮ್ ನಮ್ಗೆ. ನಾವು ಏನ್ ಮಾಡ್ಲಿಕ್ಕೆ ಆಗುತ್ತೆ ಹೇಳಿ? ಎಷ್ಟು ಜನರಿಗೆ ನಾವು ಸಹಕಾರ ಮಾಡ್ಬೋದು?
ಹೌದು ಸರ್. ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಇನ್ಶೂರೆನ್ಸ್ ಮಾಡಿದ್ದಾರೆ, ಪಾಪ ಅವರಿಗೆ ಇನ್ಶೂರೆನ್ಸ್ ಸಿಕ್ಕುತ್ತೆ, ಅದು ವಿಷಯ ಬೇರೆ.
ಹ್ಮ್ ಹ್ಮ್
ಬಟ್ ಕಲಾವಿದರು ನಾವು ಅವರವರು ಜಾಗ್ರತೆ ಮಾಡದಿದ್ರೆ ಯಾರು ಅವರ ಹಿಂಬ ಎಲ್ಲ ಅವರ ಬೆನ್ನ ಹಿಂದೆ ಎಲ್ರಿಗೂ ಬರ್ಲಿಕ್ಕೆ ಆಗುತ್ತೆ ಹೇಳಿ?
ಹ್ಮ್ ಹ್ಮ್
ಯಾರಿಗೂ ಮೇಳದ ಯಾವ ಯಜಮಾನನಿಗೂ ಬರ್ಲಿಕ್ಕೆ ಆಗಲ್ಲ, ಯಾವ ಸಂಸ್ಥೆಯವರಿಗೂ ಬರ್ಲಿಕ್ಕೆ ಆಗಲ್ಲ.
ಹೌದು ಸರ್, ಖಂಡಿತ.
ಅದನ್ನು ಕಲಾವಿದರು ಅರ್ಥ ಮಾಡಿಕೊಳ್ಬೇಕು. ಬೈಕಲ್ಲಿ ಹೋಗುವಾಗ ಯಾಕೆ ಎರಡೆರಡು ಮೂರು ಮೂರು ಸಂಸ್ಥೆಗಳಲ್ಲಿ ದುಡಿದುಕೊಂಡು ಯಾಕೆ ಜೀವನ ಹೋಗಲ್ವಾ? ಯಾಕೆ ಬೇಕಿದೆ ಹೇಳಿ?
ಹ್ಮ್ ಹ್ಮ್ ಎಸ್ ಸರ್, ಧನ್ಯವಾದ ಸರ್ ಕರೆಗೆ ಸಿಕ್ಕಿದ್ದಕ್ಕಾಗಿ.
Thank you, thank you, thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.